SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡ್ಲಾಗಿದೆ. ಯಾವುದೇ ಇನ್ಫ್ಲೂಯೆನ್ಸ್ ಮಾಡಲಿಲ್ಲ, ಯಾರಿಂದನೂ ನಾವು ಅರ್ಜಿ ಪಡೆದಿಲ್ಲ ಮತ್ತು ಬಹಳ ನಿಷ್ಠೆಯಿಂದ ಪ್ರಶಸ್ತಿಯನ್ನ ವಿತರಣೆ ಮಾಡಿದ್ದೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ರೆ ಅದ್ರ ಹಿಂದೆನೆ MLC ಆಗಿರುವಂತಹ ನಾಗರಾಜ್ ಯಾದವ್ ಅವರ ಪತ್ನಿ ರಾಜಶ್ರೀ ಯಾದವ್ ಅವರಿಗೆ ಕೊಟ್ಟಿರುವ ರಾಜ್ಯೋತ್ಸವ ಪ್ರಶಸ್ತಿ ಬಹಳಷ್ಟು ಒಂದು ವಿವಾದಕ್ಕೆ ಕಾರಣವಾಗಿದೆ. ಕಾರಣ ಯಾಕಂದ್ರೆ ಅವರಿಗೆ ಕನ್ನಡವೇ ಬರಲ್ಲ. ಮರಾಠ ಮಂಡಳ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷೆಯಾಗಿ ಅವರು ಅವರ ಸಂಸ್ಥೆಯಲ್ಲೇ ರಾಜ್ಯೋತ್ಸವವನ್ನು ಆಚರಣೆ ಮಾಡಲ್ಲ, ಅವರ ಎಲ್ಲಾ ಸಂಸ್ಥೆಯಲ್ಲಿ ಕನ್ನಡವನ್ನ ಬಳಕೆನೆ ಮಾಡಲ್ಲ, ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಬೋರ್ಡ್ ಇರಲ್ಲ ಕನ್ನಡದಲ್ಲಿ, ಅವ್ರ ಬಸ್ಗಳ ಮೇಲೆ ಕನ್ನಡದಲ್ಲಿ ಏನು ಫಲಕಗಳಿರಲ್ಲ. ಇಂಥವ್ರಿಗೆ ಪ್ರಶಸ್ತಿಯನ್ನ ಕೊಡ್ಲಾಗಿದೆ ಅಂತ ಹೇಳಿ ಅಶೋಕ್ ಚಂದರಗಿ ಬೆಳಗಾವಿಯ ಕನ್ನಡಪರ ಹೋರಾಟಗಾರರು ದೂರಿದ್ದಾರೆ. ಇದು ಮುಖ್ಯಮಂತ್ರಿಗೂ ಪತ್ರವನ್ನು ಬರೆದಿದ್ದಾರೆ ಮೇಡಮ್. ಆದ್ರೆ ಇದುವರೆಗೂ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಿಲ್ಲ ಅಂತ ಹೇಳಿ ಇವತ್ತು ನಾನು ಚಂದರಗಿ ಅವರ ಹತ್ರ ಮಾತಾಡಿದ್ದಾರೆ. ಇದನ್ನ ಸರ್ಕಾರ ಹೀಗೆ ಮಾಡಿದಿರೋದು ಸರಿನಾ? ನೀವು ಸರ್ಕಾರದಲ್ಲಿ ಇದ್ದಂತವ್ರು, ಸರ್ಕಾರಗಳು ಹೀಗೆ ಯಾಕೆ ವರ್ತಿಸ್ತವೆ ಅಂತ ಹೇಳಿ ಇವತ್ತು ಹಿರಿಯ ರಾಜಕಾರಣಿ ಮತ್ತು ಸಾಹಿತಿಯವರಾದ BT Lalitha Nayak ಅವರನ್ನ ಮಾತಾಡ್ತಿದ್ದೇನೆ. ಮೇಡಮ್ ನಮಸ್ಕಾರ.
ನಮಸ್ಕಾರ
ಮೇಡಮ್. ನನ್ನ ಪ್ರಶ್ನೆ ಇದು, ಸರ್ಕಾರ ಈಗ ಎಲ್ಲ ಗಮನಕ್ಕೆ ಬಂದಿತ್ತು ಒಂದು ದಿವಸ ಹಿಂದೆನೆ. ಯಾದವ್ ಅವರು, ನಾಗರಾಜ್ ಯಾದವ್ MLC ಅನ್ನೋ ಕಾರಣಕ್ಕೆ ಈ ಎಲ್ಲ ಕ್ರೈಟೀರಿಯಾ ಏನು ನಿಬಂಧನೆಗಳನ್ನ ಗಾಳಿಗೆ ತೂರಬಹುದಾ? ಇದು ಕಾನೂನಂದ್ರೆ ಮುಖ್ಯಮಂತ್ರಿಯಿಂದ ಹಿಡಿದು ತಳವರ್ಗದವ್ರಿಗೂ ಒಂದೇ ಅಂತ ನಾವ್ ಅಂದ್ಕೊಂಡಿದೀವಿ. ಇದು ಹೇಗ್ ನಡೀತಿದೆ ಇವೆಲ್ಲ?
ಅದೇ, ಇದು ಸರ್ಕಾರ ಇದನ್ನ ಗಮನಿಸ್ಬೇಕು, ಇಂಥ ಸೂಕ್ಷ್ಮತೆಗಳನ್ನ ಗಮನಿಸ್ಬೇಕು. ಈಗ ನಾವು ಆಗ ನಮಗೂ ಕೂಡ ಈ ವಿಷಯ ಬಹಳನೇ ತಲೆ ತಿನ್ನುವಂತ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡಿತ್ತು. ಆದ್ರೆ ಈಗಂತೂ ಇದು ಕನ್ನಡಿಗರಲ್ಲೇ ಸರಿಯಾದವರಿಗೆ ಕೊಡಕ್ ಆಗ್ಲಿಲ್ಲ ಅನ್ನೋ ವಿಷಯದಲ್ಲಿ ಆಗ ನಮ್ಮಲ್ಲಿ ವಿವಾದ ಉಂಟಾಗಿತ್ತು. ಆದ್ರೆ ಇದು ಇನ್ನೂ ಒಂದ್ ಹೆಜ್ಜೆ ಮುಂದೋಗಿ ಮರಾಠಿಗರಿಗೆ ಕನ್ನಡವನ್ನೇ ಮಾತಾಡ್ಲಾರ್ದಂಥ, ಕನ್ನಡ ಮಾತೃಭಾಷೆ ಅವ್ರದಲ್ಲ, ಅವ್ರ ಮರಾಠಿ ಮಾತೃಭಾಷೆ, ಮತ್ತೆ ಅವ್ರು ನೋಡಿದ್ರೆ ಮರಾಠ ಮಂಡಳದ ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಅವ್ರ ವಯಸ್ಸು 50-55 ಒಳಗಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗೆಲ್ಲ ಇರುವಾಗ ಒಬ್ರು MLC ಇದಾರೆ ಅನ್ನೋ ಒಂದು ಇದಕ್ಕೇನೆ ಕೊಡುವಂತದ್ ಇದೆಯಲ್ಲ, ಅದು ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕಿ ಆಗತ್ತದು. ಆ ತರ ಮಾಡ್ಬಾರ್ದವ್ರು. ಅದು ಎಲ್ರಿಗೂ ಒಂದೇ ನ್ಯಾಯ ಬೇಕಲ್ಲ. ಅವರು ಕೊಟ್ಟಿದ್ದಾರೆ ಅಂದ್ರೆ ವಾಪಸ್ ತಗೋಬೇಕು. ಈಗ ನೋಡಿ, ಅದ್ ಯಾವ್ದೋ ಒಂದು ದೋಷ ಕಂಡಿಡಿದು ಇದು ಬಂಜಾರ ಭಾಷಾ ಮತ್ತು ಸಂಸ್ಕೃತಿ ಅಕಾಡೆಮಿಯ ಅಧ್ಯಕ್ಷರಾಗಿ ನೇಮಕ ಮಾಡಿತ್ತು ಸರ್ಕಾರನೇ. ಯಾರು? ಡಾಕ್ಟರ್ ಗೋವಿಂದ ಸ್ವಾಮಿ, SR Govinda Swami ಅಂತ. ಅವರನ್ನ ಯಾವ್ದೋ ಒಂದು ಕಾರಣಕ್ಕಾಗಿ 2.5 ವರ್ಷನೋ ಏನೋ ಆಯ್ತು ಕಾಣಿಸ್ತದೆ, ಅವರನ್ನ ವಾಪಸ್ ತಗೊಂಡಿದ್ದಾರೆ, ರದ್ದುಪಡಿಸಿದ್ದಾರೆ ಅವ್ರ ಪೋಸ್ಟ್ ಅನ್ನ. ಅಂತ ಒಂದು ಅಕಾಡೆಮಿದೇ ಒಂದು ಪೋಸ್ಟ್, ಅವರೇ ನೇಮಕ ಮಾಡಿದ ಪೋಸ್ಟ್ ಅನ್ನ ಅವರು ಇದು ರದ್ದುಪಡಿಸಿದಾರಂದ್ರೆ ಇದು ರಾಜ್ಯೋತ್ಸವದ್ದು ಸುಲಭದಲ್ಲಿ ತೆಗಿಬಹುದು, ಬದಲಾಯಿಸಬಹುದು, ಬೇರೆ ಹೆಣ್ಮಕ್ಳಿಗೆ ಕೊಡ್ಲಿ. ಒಬ್ಬ ಮಹಿಳೆಗೆ ಅವರಿಗೆ ಕನ್ನಡ ಎಲ್ಲೂ ಕನ್ನಡದಲ್ಲಿ ನಾಡಗೀತೆನೆ ಅವ್ರು ಹಾಡೋಲ್ವಂತೆ, ಆಮೇಲೆ ರಾಜ್ಯೋತ್ಸವ ಆಚರಣೆ ಮಾಡೋಲ್ವಂತೆ. ಅಶೋಕ್ ಚಂದರ್ಗಿ ಅಂತ ಒಬ್ಬ ಮರಾಠ ಇದು ಕನ್ನಡ ಹೋರಾಟಗಾರರು, ಅವ್ರು ಬೆಳಗಾವಿಯವರು, ಅವ್ರ ಮಾತಿಯಾರು ಬೆಲೆ ಕೊಡ್ಬೇಕಲ್ಲ, ಅವ್ರು ಸುಮ್ಮನೆ ಅಂತೂ ಹೇಳಲ್ಲ. ಕನ್ನಡ ಹೋರಾಟಗಾರರು ಅವ್ರು ಇದು ಇರೋ ಮಾತನ್ನ ನ್ಯಾಯವಾಗಿ ಹೇಳಿದ್ದಾರೆ, ಅದನ್ನ ಸರ್ಕಾರ ಪಾಲಿಸಬಹುದು ಈಗಲೂ ಕೂಡ. ಏನು ಕೊಟ್ಬಿಟ್ಟಿದ್ದಾರೆ, ಏನು ಮಾಡಕ್ ಆಗಲ್ಲ ಅಂದ್ರೆ ಕೊಟ್ಬಿಟ್ಟಿದ್ದಾರೆ ಅಂದ್ರೆ ಕೊಡೋ ಮೊದ್ಲೇ ಆಲೋಚನೆ ಮಾಡ್ಬೇಕು ತಾವು, ಕೊಡೋ ಮೊದಲೇ ಆಲೋಚನೆ ಮಾಡ್ಬೇಕು. ಈಗ ಕೊಟ್ಟ ಮೇಲೆ ಬದಲಾವಣೆನೂ ಮಾಡ್ಬೇಕು, ಯಾಕೆಂದ್ರೆ ತಪ್ಪಾಗಿರುವಾಗ ನಾವು ಸರಿಪಡಿಸ್ಕೋಬೇಕು ತಾನೆ ಯಾರಿದ್ರು, ಸರ್ಕಾರ ಆಗ್ಲಿ ನಾವಾಗ್ಲಿ.
ಮತ್ತೆ ಅಲ್ಲಿ ಸುಮಾರು 80-85 ವರ್ಷ ವಯಸ್ಸಿನವರೆಲ್ಲ ಇದ್ದಾರೆ, ಕನ್ನಡದ ಸೇವೆಯನ್ನ ಬಹಳ ಚೆನ್ನಾಗಿ ಮಾಡಿರೋರು ಇದ್ರೂನು ಸಹ ಅವರನ್ನ ಪರಿಗಣಿಸಲಿಲ್ಲ ಅಂತ ಹೇಳಿ ಅಶೋಕ್ ಚಂದ್ರಗಿ ನಮ್ಮ ಹತ್ರ ಅವರ ಬೇಸರವನ್ನು ತೋಡಿಕೊಂಡ್ರು ಮೇಡಮ್.
ನೋಡಿದ್ರ, ಈಗ ಅವ್ರು 70-80 ವರ್ಷ ಆಗಿರೋರು ಪ್ರಭಾವ ಬೀರೋಕೆ ಅವ್ರ ಮನೆಗಳಲ್ಲಿ ಯಾರು ML ಇಲ್ಲ ಅಂತ ಕಾಣಿಸುತ್ತೆ. ಪ್ರಭಾವ ಬೀರಿದ್ರೆ ಮಾತ್ರ ಸರ್ಕಾರ ಕೊಡತ್ತೆ ಅನ್ನೋದು ಬಂದ್ಬಿಡುತ್ತೆ ಈ ರೀತಿ ಆದ್ರೆ. ಆದ್ರಿಂದ ಪ್ರಭಾವ ಬೀರೋದಲ್ಲ, ಅವರು ನಿಜವಾಗಿಯೂ ಅವ್ರ ಸೇವೆ ಮಾಡಿರೋ ಕನ್ನಡಿಗರನ್ನ ಗುರುತಿಸಲೇಬೇಕಾಗತ್ತೆ, ಇವರು ಕೊಡ್ಬೇಕಾಗತ್ತೆ, ಆಗಿರೋ ತಪ್ಪನ್ನ ದೋಷವನ್ನ ಸರಿಪಡಿಸ್ಕೋಬೇಕಾಗತ್ತೆ, ಮುಂದೆ ಕೊಡ್ಬಹುದು ಅವರಿಗೆ. ನೋಡಿ, ಅವ್ರದೆಲ್ಲ ಮುಖ ನೋಡಿ ಮಣೆ ಹಾಕುವಂತದ್ದು ಇದೆಯಲ್ಲ, ಇದು ಯಾರಿಗೂ ಕೂಡ ಒಳ್ಳೇದಲ್ಲ. ಕನ್ನಡಕ್ಕಂತೂ ಬಹಳನೇ ದೊಡ್ಡ ಒಂದು ಕಪ್ಪು ಚುಕ್ಕೆ ಆಗತ್ತೆ. ಆದ್ರಿಂದ ಈ ಸಾರಿ ಅಂತೂ ನಮಗ್ ಖುಷಿ ಕೊಡುವಂತ ಬಹಳ ಜನ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದಾರೆ. ನಾವೆಲ್ಲ ಸಿಕ್ಕಾಪಟ್ಟೆ ಅಭಿನಂದನೆ ತಿಳಿಸಿದೀವಿ. ಯಾಕಂದ್ರೆ ಎಷ್ಟೆಷ್ಟು ಒಳ್ಳೆ ಜನಗಳಿಗೆ ಕೊಟ್ಟಿದಾರಪ್ಪ ಅಂತ ನಾವು ಸರ್ಕಾರಕ್ಕೆ ಅಭಿನಂದನೆ ಮತ್ತೆ ಮತ್ತೆ ತಿಳಿಸಿದೀವಿ. ಅದರ ನಡುವೆ ತಂದು ಇದೊಂದು ಯಾಕೆ ಇವರು ದೋಷ ಉಂಟು ಮಾಡ್ಬೇಕು?
ಅಂದ್ರೆ ಇದು ಪೊಲಿಟಿಕಲಿ ಇನ್ಫ್ಲೂಯೆನ್ಸ್ ಇಂದ ತಪ್ಪಿಸ್ಕೊಳಕ್ ಆಗ್ತಾ ಇಲ್ವಾ ಸರ್ಕಾರಕ್ಕೆ? ಯಾಕಂದ್ರೆ ನಾಗರಾಜ್ ಯಾದವ್ ಪ್ರಭಾವಿಯಾಗಿದ್ದಾರೆ. ಅವರು ಈ ಏನು ಆಯ್ಕೆ ಸಮಿತಿಯಲ್ಲಿ ಅವರು ಹೇಳಿಲ್ಲ ಅವ್ರ ಮಿಸಸ್ ವಿಚಾರನ ಕೊನೆ ಗಳಿಗೆಯಲ್ಲಿ ಸೇರಿಸಿದ್ರು. ಕೊನೆ ಗಳಿಗೆಯಲ್ಲಿ ಬೆಳಗಾವಿಯಲ್ಲಿರುವಂತಹ ಮಾಧ್ಯಮಗಳಿಗೆ ಅವರ ಪತ್ನಿಯ ಒಂದು ಬಯೋಡೇಟಾ ಕೊಟ್ರು, ಅದರಲ್ಲಿ ಅವರ ಡೇಟ್ ಆಫ್ ಬರ್ತ್ ಇರ್ಲಿಲ್ಲ ಅಂತ ಹೇಳಿ ಮಾಹಿತಿ ನಮಗೆ.
ನೋಡಿದ್ರಾ, ಅವ್ರು ಹುಟ್ಟಿದ ದಿನಾಂಕ ಇಲ್ಲ, ಅದೊಂದ್ ದೊಡ್ಡ ತಪ್ಪು. ಆಮೇಲೆ ಕೊನೆಗೆ ತಂದು ಕೊಡುವಂತದ್ದು, ಯಾರ್ದು ಇನ್ಫ್ಲೂಯೆನ್ಸ್ ನಡೆಯಲ್ಲ ಅಂದ್ರೆ ಅವ್ರದ್ದು ಹೆಂಗ್ ತಗೊಂಡ್ರು, ತಗೋಬಾರ್ದದು. ಆಮೇಲೆ ಮುಖ್ಯಮಂತ್ರಿಗಳು ಒಂದೆರಡು ಕಡೆ ನಾನು ಓದ್ದೆ, ನಾನು ಯಾವ ಯಾವ ವಿಷಯ ಈ ವಿಷಯದಲ್ಲಿ ತಲೆನೇ ಹಾಕಿಲ್ಲ, ನಾನು ಎಲ್ಲೂ ಕೂಡ ಹೇಳಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದು ಬಹಳ ದೊಡ್ಡ ವಿಷಯ, ಘನತೆಯ ವಿಷಯ, ಗೌರವದ ವಿಷಯ ಮುಖ್ಯಮಂತ್ರಿಗಳಿಗೆ. ಹಾಗೇನೆ ಬೇರೆ ಮಂತ್ರಿಗಳು ಕೂಡ ಬಹುಶಃ ತಲೆ ಹಾಕಿಲ್ಲ ಅಂತ ನಾನು ಅನ್ಕೊಂಡಿದೀನಿ. ಯಾರೋ ನಡುವೆ ಯಾರೋ ಮಾಡಿರ್ಬೇಕು. ಆಮೇಲೆ ನಮ್ಮ ಯಾದವ್ ಅವರು ಮೇಲ್ಮನೆಯ ಸದಸ್ಯರು ಅವ್ರು ಇನ್ಫ್ಲೂಯೆನ್ಸ್ ಮಾಡಬಾರ್ದು, ಅದು ತಮ್ಮನೆಯವರಿಗೆ.
ಹ್ಮ್ ಹ್ಮ್
ಈಗ ನಮ್ಮಂತಾರ ನಾವು ಯಾರಿಗೂ ಮಾಡಕ್ ಹೋಗಲ್ಲ. ಬೇರೆಯವರಿಗೆ ಏನೋ ಬಹಳ ನಿಜವಾಗಿಯೂ ಅವರು ಅರ್ಹರಾಗಿದ್ದು ಅವ್ರಿಗೆ ವಂಚನೆ ಆಗ್ತಾ ಇದೆ ಅಂದ್ರೆ ಒಂದ್ ಮಾತು ಹೇಳ್ತೀವಿ, ಅದು ಆಗ್ಲೇಬೇಕು ಅಂತಲ್ಲ, ಆದ್ರೆ ಸರ್ಕಾರದ ಗಮನಕ್ಕೆ ತರೋದು ನಮ್ಮ ಪ್ರಜೆಗಳ ಕರ್ತವ್ಯ.
ಹ್ಮ್ ಹ್ಮ್ ಹ್ಮ್
ಅಂತಾರಿದ್ದಾರೆ ಸರ್, ಅಂತಾರಿದ್ದಾರೆ, ಅದ್ ದಯವಿಟ್ಟು ನೋಡಿ ಕೊಡಕ್ ಸಾಧ್ಯ ಅದೇ ಇದ್ ಮಾಡಿ ಅಂತ ಅವರು ಕಮಿಟಿಲಿ ಇಡ್ಬೇಕು. ಆ ತರದಲ್ಲಿ ಹೇಳಬಹುದೇ ಹೊರತು ನಮ್ಮ ಮನೆಯಲ್ಲಿ ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ಗಂಡ, ನಮ್ಮ ಮಕ್ಕಳು ಅಂತ ನಾವು ಕೊಡೋದಿದೆಯಲ್ಲ, ಇದು ಶೋಭೆ ತರುವಂತದಲ್ಲ.
ಹ್ಮ್
ಬಹಳ ನನಗಂತೂ ಈ ಮೊದ್ಲಿಂದಾನು ನಾನು ಇದನ್ನ ಹೇಟ್ ಮಾಡ್ತೀನಿ ಈ ವಿಷಯ. ಆದ್ರಿಂದ ಒಂದ್ ವೇಳೆ ನಾಗರಾಜ್ ಯಾದವ್ ಅವರು ಒತ್ತಾಯ ಮಾಡಿ ತಮ್ಮ ಪ್ರಭಾವ ಬೀರಿ ಕೊಡಿಸಿದ್ರೆ ಅವ್ರು ಹೇಳ್ಬೇಕು, ಬೇಡ ಬಿಡಿ ಮುಂದೆ ಕೊಡೋರಂತೆ. ಮುಂದೆ ಕೊಟ್ಟೆ ಕೊಡ್ತಾರ ಅವ್ರು ಎಲ್ಲ ಏನಾರ ಒಳ್ಳೆ ಕೆಲಸ ಮಾಡಿದ್ರೆ.
ಅಲ್ಲ, ಕನ್ನಡದ ಸೇವೆ ಮಾಡ್ಬೇಕು ಮುಖ್ಯವಾಗಿ ಇಲ್ಲಿ ಅಲ್ವಾ?
ಈಗ ನಮಗೆ ಅದೇ ಅದೇ ಅವರು ಮರಾಠದಲ್ಲಿ ಏನಾರ ಮಾಡ್ಕೊಂಡಿರ್ಬಹುದು, ಅದನ್ನ ನಾವು ಕನ್ನಡಿಗರು ಗುರುಸ್ಬೇಕಂತ ಏನಿದೆ ನಮ್ಗೆ?
ಹ್ಮ್ ಹ್ಮ್
ನಾವು ಕನ್ನಡದಲ್ಲಿ ಮರಾಠದಲ್ಲಿ ಇಲ್ಲಿ ಮಾಡೋರಿಗೆ ಮರಾಠದವರು ಮರಾಠಿಗರು ಇಲ್ಲೇ ಅವರಿಗೆ ಪರಿಗಣಿಸ್ತಾರಾ?
ಹ್ಮ್ ಹ್ಮ್ ಇಲ್ಲಿ ಅವ್ರಿಗೆ ಎಲ್ಲಿ ಮಾಡ್ತಾರ ಅವ್ರು?
ಮರಾಠಿಗರಲ್ಲಿ ಪರಿಗಣಿಸ್ತಾರೆ.
ಇಲ್ಲಿ ಈಗಾಗ್ಲೇ MES ಪುಂಡಾಟಿಕೆನ ನಾವು ಸಹಿಸಕ್ ಆಗ್ತಾ ಇಲ್ಲ.
ಇಲ್ಲ ಇಲ್ಲ, ಅದೇ ಅದಕ್ಕೇನೆ ಅವ್ರು ಹೇಗೆ ತಮ್ಮ ಭಾಷೆನ ತಾವು ಪ್ರೀತಿ ಮಾಡ್ತಾರೆ, ತಮ್ಮ ನಾಡನ್ನ, ತಮ್ಮ ಜನಗಳನ್ನ, ತಮ್ಮ ಇದನ್ನ ವ್ಯಕ್ತಿತ್ವವನ್ನ ಇದು ಮಾಡಿ ಗೌರವಿಸ್ತಾರೋ ಹಾಗೆ ನಮ್ಮವರಿಗೆ ನಮ್ಮ ಕನ್ನಡದ ವ್ಯಕ್ತಿತ್ವವನ್ನ ಗೌರವಿಸೋದು ಅವ್ರೆಲ್ಲರ ಇರ್ಲಿ, ಮಹಾರಾಷ್ಟ್ರದಲ್ಲಿರ್ಲಿ, ಯಾವುದೇ ರಾಜ್ಯದಲ್ಲಿರ್ಲಿ, ನಮ್ ಕನ್ನಡಕ್ಕಾಗಿ ಹೋರಾಟ ಮಾಡಿದಾರಪ್ಪ ಅಂದ್ರೆ ಖಂಡಿತವಾಗಿ ಅವ್ರಿಗೆ ಕೊಡ್ಬೇಕು. ಅದು ಹುಡುಕಿ ಹುಡುಕಿ ಆ ರೀತಿ ಕೊಟ್ಟಾಗಂತೂ ನಮ್ಗೆ ನಿಜಕ್ಕೂ ಅದು ಬಹಳ ಹಿರಿತನ ಆಗತ್ತೆ, ಆದ್ರಿಂದ ಹಿರಿಯ ಗುಣ ಆಗತ್ತೆ. ಆದ್ರಿಂದ ಈಗೇನು ಕೊಟ್ಟಿದ್ದಾರೆ ಅದು ಸರಿಯಲ್ಲ, ಅದನ್ನ ಸರ್ಕಾರ ವಾಪಸ್ ತಗೋಬೇಕು. ಅವ್ರನ್ನ ಏನು ಅವಮಾನ ಏನಿಲ್ಲ, ಕನ್ನಡಕ್ಕೆ ಒಳ್ಳೇದೇ ಆಗತ್ತೆ, ಬೇರೆಯವ್ರಿಗೆ ಕೊಡ್ಲಿ ಅದೇ ಬಹುಮಾನವನ್ನ, ಅದೇ ಪ್ರಶಸ್ತಿಯನ್ನ. ಅವರು ಕನ್ನಡಕ್ಕಾಗಿ ದುಡ್ದಂತವ್ರು. ಇನ್ನೂ ಸ್ವಲ್ಪ ಆ ವಯಸ್ಸು ಏನ್ ಹೇಳಿದೀವಿ, 60 ವರ್ಷ 70 ವರ್ಷನೋ ಅದೆಷ್ಟೋ ಅವ್ರು ನಿಗದಿಪಡಿಸಿದ್ದಾರೆ. ಆ ನಿಗದಿಯನ್ನ ಮುರಿಲಾರ್ದ ಹಾಗೆ, ನಮ್ಮ ಕಾನೂನನ್ನ ನಾವೇ ಮುರಿಲಾರ್ದ ಹಾಗೆ ಅವರಿಗೆ ಒಂದು ಆ ಪ್ರಶಸ್ತಿಗೆ ಗೌರವ ಸಿಗೋ ರೀತಿಯಲ್ಲಿ ಉತ್ತಮರಿಗೆ ಆಯ್ಕೆ ಮಾಡ್ಲಿ. ಇವ್ರು ಮೇಡಮ್ ಅವರು, ಅವ್ರ ಹೆಸರು
ರಾಜಶ್ರೀ ರಾಜಶ್ರೀ
ರಾಜಶ್ರೀ ಯಾದವ್, ರಾಜಶ್ರೀ ಯಾದವ್ ರವರಿಗೆ ನಾವು ಅವಮಾನ ಮಾಡ್ತಾ ಇಲ್ಲ, ಅವರಿಗೆ ನಾವು ಮುಂದೆ ಸಿಗಲಿ ಅಂತ ನಾವು ಹಾರೈಸ್ತೀವಿ.
ಹ್ಮ್
ಆದ್ರೆ ಅವರು ಮರಾಠ ಭಾಷೆಗಾಗಿ ದುಡ್ದಿದ್ದಾರೆ, ಅದಕ್ಕೆ ಮರಾಠಿಗರು ಅವರಿಗೆ ಗೌರವ ಕೊಡ್ಲಿ, ಕನ್ನಡಿಗರಿಗೆ ನಾವು ಕೊಡೋಣ. ನಮ್ಮ ಸರ್ಕಾರ ಕನ್ನಡಿಗರಿಗೆ ಕೊಡ್ಲಿ ಸಾಕು. ನಾವು ಕನ್ನಡ ಸೀಮೆಯನ್ನ ದಾಟಿ ಆಚೆ ಹೋಗುವಷ್ಟು ನಮಗೆ ಉದಾರತೆ ಬೇಕಾಗಿಲ್ಲ. ಯಾಕೆಂದ್ರೆ ನಮ್ಮ ಕೊಡೋದೇ ವರ್ಷಕ್ಕೊಂದ್ಸಾರಿ ನಾವು ಪ್ರಶಸ್ತಿ, ಅಂತದ್ರಲ್ಲಿ ಉತ್ತಮರಿಗೆ ಎಲ್ಲ ಕೊಡ್ತಿರುವಾಗ ಬೇರೆ ಭಾಷಿಗರಿಗೆ ಬೇರೆ, ಅದು ವಯಸ್ಸಿನಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಯಾವ ರೀತಿಯಲ್ಲೂ ಅರ್ಹತೆ ಇಲ್ಲದಂತವ್ರಿಗೆ ಕೊಟ್ಟು ಆ ಪ್ರಶಸ್ತಿಯ ಘನತೆಯನ್ನ ಕಡಿಮೆ ಮಾಡಬಾರ್ದು ಅಂತ ನಾವಾದ್ರೂ ಕೇಳ್ಕೊಳ್ತೀವಿ. ಇದನ್ನ ಕನ್ನಡದ ಹೋರಾಟಗಾರರು ಇದನ್ನ ಗಮನಿಸಬೇಕು ಅಂತಲೂ ನಾನು ಕೇಳ್ಕೊಳ್ತೀನಿ. ಸರ್ಕಾರಕ್ಕೂ ಬಹಳ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ, ಇಂಥದ್ದು ಆಗ್ಬಾರ್ದು, ಆಗಿದೆ, ಇದನ್ನ ಸರಿಪಡಿಸೋದಕ್ಕೆ ತಮ್ಮ ಕೈಲಿ ಸಾಧ್ಯ ಇದೆ. ನಮಸ್ಕಾರ.
ನಮಸ್ತೆ, ನಮಸ್ತೆ ಮೇಡಮ್, ನಮಸ್ತೆ. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.